ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ರಾಷ್ಟ್ರೀಯ ಮತದಾನ ದಿನಾಚರಣೆ ಹಾಗೂ ಭಾರತದ ಸಂವಿಧಾನದ ಕುರಿತು ಒಂದು ದಿನದ ಕಾರ್ಯಾಗಾರವನ್ನು ಧಾರವಾಡ ನಗರದಲ್ಲಿ ನೆರವೇರಿತು. ಮತದಾನದ ಮಹತ್ವ ಕುರಿತು ಡಾಕ್ಟರ್ ಎನ್ ಬಿ ನಲವತ್ವಾಡ್ ವಿದ್ಯಾರ್ಥಿಗಳಿಗೆ Ali public ಶಾಲೆಯ ಧಾರವಾಡ ಹಾಗೂ ಅಸೋಸಿಯೇಷನ್ ಆಫ್ ಮುಸ್ಲಿಂ ಪ್ರೊಫೆಷನಲ್ ಧಾರವಾಡ ಶಾಖೆ ವತಿಯಿಂದ ಆಯೋಜಿಸಲ್ಪಟ್ಟ ಕಾರ್ಯಾಗಾರದಲ್ಲಿ ಮಾತನಾಡಿದರು. ಭಾರತದ ಸಂವಿಧಾನ ಹಾಗೂ ಅದರ ಮಹತ್ವದ ಕುರಿತು ವಿದ್ಯಾರ್ಥಿಗಳಿಗೆ ವಿವರವನ್ನು ತಿಳಿಸಿದರು. ಶ್ರೀ ಮೊಹಮ್ಮದ್ ಅಫ್ಜಲ್ ಅವರು ಎಎಂಪಿಯ ಧ್ಯೇಯ ಉದ್ದೇಶಗಳನ್ನು ಮತ್ತು ರಾಷ್ಟ್ರೀಯ ಭಾವೈಕ್ಯತೆಯ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು. ಎಎಂಪಿಯ ಧಾರವಾಡ ಚಾಪ್ಟರಿನ ಮುಖ್ಯಸ್ಥರಾದ ಡಾಕ್ಟರ್ ಮುಸದ್ದಿಕಾ ಖಾನಂ ಅವರು ವಿದ್ಯಾರ್ಥಿಗಳಿಗೆ ಸಂವಿಧಾನದ ಕುರಿತು ಮಾಹಿತಿ ನೀಡುತ್ತಾ ಮೂಲಭೂತ ಹಕ್ಕುಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ವಿವರವಾಗಿ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀಮತಿ ರೇಷ್ಮಾ ಸೋನೆ ಖಾನಂ, ಎಎಂಪಿ ವತಿಯಿಂದ ಆಯೋಜಿಸಲ್ಪಟ್ಟ ಕಾರ್ಯಾಗಾರವು ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಸಾಕಷ್ಟು ಜ್ಞಾನವನ್ನು ಒದಗಿಸಿದೆ ಮತ್ತು ಎಎಂಪಿ ವತಿಯಿಂದ ಇಂತಹ ವಿಭಿನ್ನ ಕಾರ್ಯಕ್ರಮಗಳನ್ನು ಮೇಲಿಂದ ಮೇಲೆ ಆಯೋಜಿಸಲು ಮನವಿ ಮಾಡಿದರು. ಈ ಕಾರ್ಯಕ್ರಮವು ಕುಮಾರ್ ಮೊಹಮ್ಮದ್ ಅಲಿ ಕುಂಬಿ ಅವರ ಖುರಾನ್ ಪಠಣದಿಂದ ಆರಂಭಗೊಂಡಿತು. ಕಾರ್ಯಕ್ರಮದ ಕುರಿತು ಕುಮಾರ್ ತನ್ವೀರ್ ಆಲ್ಮೇಲ್, ಹಬೀಬಾ ಕಾಂಟ್ರಾಕ್ಟರ್ ಮತ್ತು ಶಾಫಿನ್ ಸುಂಕದ್ ಇವರು ಕಾರ್ಯಕ್ರಮದ ಕುರಿತು ಪ್ರಶಂಸೆ ಮಾಡುತ್ತಾ ಇಂಥ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ಆಯೋಜಿಸಬೇಕೆಂದು ತಮ್ಮ ಅನಿಸಿಕೆಯನ್ನು ಹೇಳಿದರು. ಶ್ರೀಮತಿ ಮಾರೂಫಾ ಇನಾಮದಾರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಶ್ರೀಮತಿ ಜೈನುಬ್ಬಿ ಬಳಬಟ್ಟಿ ಅವರು ಕಾರ್ಯಕ್ರಮವನ್ನು ವಂದಿಸಿದರು. ಈ ಕಾರ್ಯಾಗಾರವನ್ನು ದಲ್ಲಿ ಶ್ರೀಮತಿ ಮಾರೂಫಾ ಇನಾಮದಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶ್ರೀಮತಿ ಜಯಬುನ್ಬಿ ಶ್ರೀಮತಿ ಮಾರೂಫಾ ಇನಾಮದಾರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಶ್ರೀಮತಿ ಜೈತುನ್ಬಿ ಬಳಬಟ್ಟಿ ಅವರು ವಂದಿಸಿದರು. ಈ ಕಾರ್ಯಾಗಾರದಲ್ಲಿ ಶಿಕ್ಷಕರು ಮತ್ತು ಏಳನೇ, ಎಂಟನೇ ಹಾಗೂ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಾಗಾರವನ್ನು ಯಶಸ್ವಿಗೊಳಿಸಿದರು.
ये प्रोग्राम था वो बहुत अच्छा भी लगा और मज़ा भी आया साथ में और हमें कुछ सीख भी मिली सीख मिली कि और जैसे कि मैम बोले हमारा कॉन्स्टिट्यूशन के बारे में, डेमोक्रेसी, सबके सब इक्वल है, हमें सबके कॉन्स्टिट्यूशन के आइज में, law, in the eyes of constitution we are all equal. और सर भी हमने मोटिवेट करे कि हमें अपने करियर में कुछ करना और हमारे नेशन के लिए कुछ करना और हमें कुछ सेक्रीफाइस करें तो कुछ बन सकते। तो इंशाल्लाह हमें ट्राई करेंगे कि हमारे हाथ से we will try our best, हमें अपना कुछ अच्छा ट्राई करेंगे इंशाल्लाह आगे कि हमें भी हमारे नेशन के लिए कुछ सेक्रीफाइस करेंगे, हमें भी हमारी कौम के कौम को आगे बढ़ाएंगे, हमें अपने जो करियर को है अच्छा बनाएंगे और एक नेम एक एक पहचान बनाएंगे हम अपनी कौम की और हमारे सब की।
Reading in front of the dignitaries is very important. That gives courage to him. Next time also he will be concentrating of that one. So without wasting my valuable time, I request uh, Doctor Musadika Madam to highlight the uh, Constitution of India uh, about the regarding this one first March twenty-sixth Republic Day of India. Okay.